ಸ್ನೇಹಿತರೆ, ಇಂದಿನಿಂದ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಕುಮಾರವ್ಯಾಸ ಎಂಬ ಹೆಸರಿನಿಂದಲೇ ಪ್ರಖ್ಯಾತನಾದ ಗದುಗಿನ ನಾರಣಪ್ಪನ ಕರ್ನಾಟ ಭಾರತ Kathamanjari ಓದು ಮತ್ತು ವಿವರಣೆ. ಕುಮಾರವ್ಯಾಸ ಒಬ್ಬ ವಿಶಿಷ್ಟ ಕವಿ. ಆದಿಕವಿ ಪಂಪನು ಅರಿಕೇಸರಿಯನ್ನು ನಾಯಕನನ್ನಾಗಿ ಬಿಂಬಿಸಿ ವಿಕ್ರಮಾರ್ಜುನ ವಿಜಯವನ್ನು ರಚಿಸಿದರೆ, ರನ್ನನು ಭೀಮನನ್ನು ನಾಯಕನನ್ನಾಗಿ ಬಿಂಬಿಸಿ ಸಾಹಸ ಭೀಮ ವಿಜಯವನ್ನು ರಚಿಸಿದರೆ, ಕುಮಾರವ್ಯಾಸನು ಮಾತ್ರ ತನ್ನ ಕಾವ್ಯವನ್ನು ಅಲೌಕಿಕ ಕಾವ್ಯವನ್ನಾಗಿ ರಚಿಸಿ ತಿಳಿಯ ಹೇಳುವೆ ಕೃಷ್ಣ ಕಥೆಯನ್ನು ಇಳೆಯ ಜಾಣರು ಮೆಚ್ಚುವಂತಿರೆ ಎಂದು ಋಷಿ ವ್ಯಾಸರನ್ನೇ ಅನುಸರಿಸಿದ. ಕುವೆಂಪು ಅವರು ಕುಮಾರವ್ಯಾಸನ ಬಗ್ಗೆ ಬರೆದ ತೋರಣ ನಾಂದಿಯಲ್ಲಿ ಹೇಳುವಂತೆ, ಈ ಭಾರತ ಆ ಭಾರತದ ಪ್ರತಿಕೃತಿಯಲ್ಲ, ಇದು ಪಂಪನ ಪ್ರತಿಛಾಯೆಯೂ ಅಲ್ಲ. ಮಹರ್ಷಿ ವ್ಯಾಸರ ಕಾವ್ಯವನ್ನು ಕನ್ನಡದಲ್ಲಿ ಪಂಪನಂತಹ ಮಹಾಕವಿ ರಚಿಸಿದ ಮೇಲೆ ಮತ್ತೊಬ್ಬ ಕವಿ ಆ ಕಾವ್ಯವನ್ನು ಹೆಚ್ಚು ಸಮರ್ಪಕವಾಗಿ ನವೋನವ್ಯವಾಗಿ ಮಾಡುತ್ತೇನೆಂದು ಹೊರಡುವುದು ಸಾಹಸದ ಮಾತೆ. ಪಂಪ ಶ್ರೇಷ್ಠತಮವಾಗಿ ಸೃಷ್ಟಿಸಿರುವ ಭಾಗಗಳನ್ನು ಇವನು ಅದಕ್ಕೆ ಸರಿಸಮನಾಗಿ ನಿಲ್ಲುವಂತೆ ಸೃಷ್ಟಿಸಿರುವುದನ್ನು ನೋಡಬಹುದು. ಈಗ ಯುಗದ ಕವಿ, ಜಗದ ಕವಿ, ರಾಷ್ಟ್ರಕವಿ ಕುವೆಂಪು ಅವರ ಕುಮಾರವ್ಯಾಸನ ಪದ್ಯ. ಕುಮಾರವ್ಯಾಸನು ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು, ಮೈಯಲ್ಲಿ ಮಿಂಚಿನ ಹೊಳೆ ತುಳುಕಾಡುವುದು, ಆ ಕುರುಭೂಮಿಯು ತೋರುವುದು, ಆ ರಣರಂಗದಲ್ಲಿ ಆ ಸಂಗ್ರಾಮದಲ್ಲಿ ಪಟುಭಟರಾರ್ಭಟ ಕೇಳುವುದು, ಮೈನವಿರೇಳುವುದು, ಹೊಳೆಯುವ ಕೈದುಗಳಾಟದಲ್ಲಿ, ತಾಗುವ ಗದೆಗಳ ಸಂಘಟ್ಟಣೆಯಲ್ಲಿ, ರಥಚಕ್ರಧ್ವನಿ ಚೀತ್ಕಾರದಲ್ಲಿ, ಸಾಯುವರ ಶಾಪದಲ್ಲಿ, ಬೀಳ್ವರ ತಾಪದಲ್ಲಿ, ನಸುಸೋತಿರುವರ ಕೋಪದಲ್ಲಿ, ನೆರೆಗೆದ್ದಿಹರಾಟೋಪದಲ್ಲಿ, ಕೆನೆಯುವ ಹಯಗಳ ಹೇಷಾರವದಲ್ಲಿ ಕಿವಿ ಬಿರಿಯುವುದು, ಎದೆ ಮುರಿಯುವುದು, ಬಸೆಯುವ ಮಜ್ಜೆಯ ಪಂಕದಳೂಡಿ ಚಿಮ್ಮುವ ರಕ್ತದ ಬುಗ್ಗೆಯ ನೋಡಿ ಕಣ್ಣೊಡೆಯುವುದು, ಮೈನಡಗುವುದು. ಕೇಳಿರಿ ಪಾರ್ಥನ ಸಾರಥಿಯ ರಣಗೀತೆಯನು, ರಣನೀತಿಯನು, ಬೋಧಿಸುವನು ನಿರ್ಭೀತಿಯನು. ಕುರುರಂಗದ ಶರಶಯ್ಯೆಯಲ್ಲಿ ಭೀಷ್ಮನು ಮಲಗಿಹನು, ಹೆಣಗಳ ಬಣವೆಯ ಮಂಚದಲ್ಲಿ ದ್ರೋಣನು ಬಿದ್ದಿಹನು, ನೆತ್ತರ ವೀಂಟುತ್ತಲಿರುವನು ಭೀಮನು, ಅಯ್ಯೋ ನೋಡಲ್ಲಿ, ರಥದಿಂದುರುಳುತ್ತಲಿರುವನು ಕರ್ಣನು, ಆ ನೋಡಲ್ಲಿ, ವೈಶಂಪಾಯನ ಸರಸಿಯ ತೀರದಿ ತೋರುವರಾರಲ್ಲಿ, ಕೌರವದೇವನು ಸಿಡಿಲಾಗಿರುವನು ಭೀಮನ ಸರಿಸದಲ್ಲಿ, ವೈರಿಯ ಎದೆಯನ್ನು ಒಡೆಯುವ ಗದೆಯನ್ನು ಮೇಲೆತ್ತಿರುವನು ನೋಡಲ್ಲಿ, ಭೀಮನು ಬಿದ್ದನೆ, ಕೌರವ ಗೆದ್ದನೆ, ಮುಂದಾಗುವುದನ್ನು ಕಾಣಲ್ಲಿ, ಇದಾವನ್ಯಾಯ ಏನನ್ಯಾಯ, ಕೃಷ್ಣನ ಕುಹಕವ ನೋಡಲ್ಲಿ, ಏನನ್ನು ನೋಡುವೆ ತಡೆಯುವೆ ಏಕೆ, ಕೌರವರಾಯನು ಮಡೆಯಲೇಬೇಕೆ. ಕುಮಾರವ್ಯಾಸನು ಹಾಡಿದನೆಂದರೆ ಕಲಿಯುಗದ್ವಾಪರವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು, ಮೈಯಲ್ಲಿ ಮಿಂಚಿನ ಹೊಳೆ ತುಳುಕಾಡುವುದು, ಕಲಿ ಕೆಚ್ಚಾಗುವನು, ಕವಿ ಹುಚ್ಚಾಗುವನು.